ನಿಮಗೂ ಕೂಡ ಪ್ರೀತಿಯ ಸ್ವಾಗತ, ಹಾಗೆ ಎಲ್ಲ ಚಿತ್ರತಂಡದವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ, ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಕಾಶ್ಮೀರದಲ್ಲಿ ನಡೆದಿರುವಂತಹ ಭಾರತೀಯರ ಮೇಲಿನ ಗುಂಡಿನ ದಾಳಿಗೆ ಒಂದಷ್ಟು ಜನ ಅಸುನೀಗಿದ್ದಾರೆ. ಈ ನಿಟ್ಟಿನಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದು ನಿಮಿಷದ ಮೌನಾಚರಣೆಯನ್ನ ಮಾಡಿ ನಂತರದಲ್ಲಿ ಪ್ರೆಸ್ ಮೀಟ್ ಅನ್ನ ಪ್ರಾರಂಭ ಮಾಡೋಣ. ಬಂದಿದೆ. ಯಾಕೆ ಪಪ್ಪಿ ವಿಶೇಷವಾಗುತ್ತೆ ಅಂತ ಒಂದ್ ಸಾಲಿನಲ್ಲಿ ಹೇಳೋದಾದ್ರೆ, ಮಕ್ಕಳನ್ನ ನಾವು ದೇವ್ರಿಗೆ ಹೋಲಿಸ್ತೀವಿ, ಯಾಕಂದ್ರೆ ಕಲ್ಮಶ ಇರೋದಿಲ್ಲ ಮಕ್ಕಳಲ್ಲಿ ಅಂತ. ಅವರು ಕೂಡ ಈ ಚಿತ್ರದಲ್ಲಿದ್ದಾರೆ. ಹಾಗೆ ಇನ್ನೊಂದು ನಾಯಿ ಅಂತಂದ್ರೆ ನಿಯತ್ತಿಗೆ ಇನ್ನೊಂದು ಹೆಸರು. ಈಗಿನ ಕಾಲದಲ್ಲಿ ನಾಯಿಗೂ ಕೂಡ ಬರ್ಡೇನ ಆಚರಿಸುವಂತ ಕಾಲಘಟ್ಟದಲ್ಲಿ ನಾವಿದೀವಿ. ಜೊತೆಗೆ ನಾಯಿ ಅಂತಾನೂ ಹೇಳೋಗಿಲ್ಲ, ಹೇಳಿದ್ರೆ ಸಿಟ್ಟಾಗ್ತಾರೆ ಕೆಲವರು, ಅದೇ ಹೆಸರನ್ನ ಇಟ್ಟು ಕರಿಬೇಕು ಅಂತ ಹೇಳಿ. ಯಾಕಂದ್ರೆ ಮಾನವನ ಒಡನಾಡಿಯಾಗಿ ಅಷ್ಟು ಲಾಯಲ್ ಆಗಿರುವಂತ ಪೆಟ್ ಎನಿಮಲ್ ಅದು. ಈಗಾಗ್ಲೇ ಪಪ್ಪಿ ಸಿನಿಮಾದ ಟ್ರೈಲರ್ ಅಂಡ್ ಸಾಂಗ್ ರಿಲೀಸ್ ಆಗಿ ಎಂಟು ಲಕ್ಷಕ್ಕೂ ಹೆಚ್ಚಿನ ವೀಕ್ಷಣೆಯನ್ನ ಟ್ರೈಲರ್ ಕಂಡು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇನ್ನೂ ಹೆಚ್ಚಿನ ಕುತೂಹಲಕಾರಿಯಾದಂತಹ ಅಂಶಗಳನ್ನ ನಾವು ಹೇಳ್ತಾ ಹೋಗ್ತೀವಿ ಚಿತ್ರದ ಬಗ್ಗೆ. ಅದಕ್ಕಿಂತ ಮುಂಚಿತವಾಗಿ ಟ್ರೈಲರ್ ಅನ್ನ ಈ ಬಿಗ್ ಸ್ಕ್ರೀನ್ ಅಲ್ಲಿ ಒಂದ್ಸತಿ ನೋಡ್ಕೊಂಡು ಬರೋಣ. Can we have the trailer please? ಇಷ್ಟು ಅದ್ಭುತವಾದ ಟ್ರೈಲರ್ ಇರೋದಕ್ಕೇನೆ ನಮ್ಮ sandalwood ಕ್ವೀನ್ ರಮ್ಯಾ ಅವರು ಮೆಚ್ಕೊಂಡಿರೋದು, ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇಷ್ಟೊಂದು ಇಂಪ್ರೆಸಿವ್ ಆಗಿರೋದಕ್ಕ ಕಾರಣಕ್ಕಾಗಿಯೇ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಪ್ರೆಸೆಂಟ್ ಮಾಡ್ತಿರೋದು. ಹಾಗೆ ಇಷ್ಟೊಂದು ಸಖತ್ತಾಗಿರೋದಕ್ಕೇನೆ ನಮ್ಮ ವಿನಯ್ ರಾಜ್ಕುಮಾರ್ ಅವರು ಇರ್ಬೋದು, ಹಾಗೆ ರಾಜ್ ಬಿ ಶೆಟ್ಟಿ ಅವರು ಇರ್ಬೋದು, ಹಾಗೆ ಡೈರೆಕ್ಟರ್ ಮನ್ಸೋರೆ, ಹಾಗೆ ಉಳಿದ ಎಲ್ಲ ಕಲಾವಿದರು ಇದನ್ನ ಮೆಚ್ಕೊಂಡಿದ್ದಾರೆ. ಬರೀ ಕನ್ನಡ ಚಲನಚಿತ್ರರಂಗದಲ್ಲಿ ಮಾತ್ರ ಅಲ್ಲ ಮೆಚ್ಚುಗೆಗೆ ಪಾತ್ರವಾಗಿದ್ದು, ನಾವು ಕೇಳ್ಪಟ್ವಿ ನಮ್ಮ ಬೇರೆ ಚಿತ್ರತಂಡದ ಹೆಸರಾಂತ ನಟ ರಾಣಾ ದಗ್ಗುಬಾಟಿ ಅವರು ಕೂಡ ತೆಲುಗಿನಲ್ಲಿ ಈ ಒಂದು ಸಿನಿಮಾನ ಮಾಡ್ಬೇಕು ಅಂತ ಹೊರಟಿದಾರಂತೆ ಡೈರೆಕ್ಟರ್. ಹೌದಾ? ಮಾತುಕತೆಯಲ್ಲಿದೆ, ಅದನ್ನ ನೀವೇ ರಿವೀಲ್ ಮಾಡ್ತೀರಾ ಕನ್ಫರ್ಮ್ ಆದ್ಮೇಲೆ. ಎಸ್, ಖಂಡಿತ ಇದು ನಿಜವಾಗ್ಲೂ ನಮ್ಮ sandalwood ಗೆ ಒಂದು ಹೆಮ್ಮೆಯ ವಿಷಯ. ಈಗ ಆಲ್ರೆಡಿ ಟ್ರೈಲರ್ ಅನ್ನ ನೋಡಿದೀವಿ, ಇನ್ನೊಂದು ಸಾಂಗ್ ಹೀಗೆ ಮಸ್ತಾಗಿ ಬಂದಿದೆ, ಅದನ್ನ ನೋಡ್ಕೊಂಡ್ ಬರೋಣ. Can we have the song please? Uttara Karnataka ಭಾಷೆ ಜೊತೆಗೆ ಜಾನಪದ ಸೊಗಡು ಇವೆಲ್ಲದರ ಮಿಶ್ರಣವಾಗಿ ನಮ್ಗೊಂದು ಅದ್ಭುತವಾದಂತ ಸಾಂಗ್ sandalwood ಗೆ ಸಿಕ್ತು ಅಂದ್ರೆ ತಪ್ಪಾಗೋದಿಲ್ಲ. ಈಗ ಚಿತ್ರತಂಡದವ್ರನ್ನ ವೇದಿಕೆಗೆ ಸ್ವಾಗತಿಸ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಮುಖ್ಯವಾಗಿ ಈ ಸಿನಿಮಾದಲ್ಲಿ ಹೀರೋ ಯಾರು ಹೀರೋಯಿನ್ ಯಾರು ಅಂತೆಲ್ಲ ನೋಡ್ತಾ ಹೋದ್ರೆ ಇಬ್ರು ಪುಟ್ಟ ಹುಡುಗರು ಕಾಣಿಸ್ಕೊಳ್ತಾರೆ. ಅವ್ರ ಡೈಲಾಗೇ ಹೀರೋ. ಇನ್ನೇನ್ ಬೇಕು, ನಮ್ ಜೊತೆಗಿದ್ದಾರಲ್ಲ, ಬೇಗ ಬನ್ನಿ ಸ್ಟೇಜ್ಗೆ. ಜೊತೆಗೆ ನಿಮ್ ಫೇವ್ರೆಟ್ ಹೀರೋ ಬಂದಿದಾರಲ್ವಾ, ಯಾರಿದ್ದಾರೆ ಸರ್? ನಿಮ್ಮ ಎದುರು ಅವ್ರ ಡೈಲಾಗ್ ಹೇಳ್ಬೇಕಂತ ಕಾಯ್ತಾ ಇದ್ದಾರೆ ಸರ್. ಸೊ ಹಾಗಾಗಿ ರೆಡಿನಾ? ಭಯ ಏನಿಲ್ಲ ಅಲ್ವಾ? ಓಕೆನಾ? ಎಸ್.
ಇಲ್ಲಿ ಬನ್ನಿ. ಸೊ ನೀವು ಡೈಲಾಗ್ ಹೇಳೋದಕ್ಕೆ ರೆಡಿನಾ? ನಿಮ್ಮ ಹೆಸರು?
ಜಗದೀಶ್.
ನಿಮ್ಮ ಹೆಸರು?
ಆದಿತ್ಯ.
ಓಕೆ, ನಿಮ್ಮ ಹೆಸರು?
ಅದೃಶ್.
ಅದೃಶ್ ಅಂತ. ಓಕೆ, ಸೊ ಟ್ರೈಲರ್ ಅಲ್ಲಿ ಆಲ್ರೆಡಿ ನೀವು ನೋಡಿದಿರಲ್ಲ, ಸೂಪರ್ ಆಗಿತ್ತು ಮಾತ್ರ. ಓಕೆನಾ? ನಿಮ್ಗೆ ಆಕ್ಟಿಂಗ್ ಅಲ್ಲಿ ಮುಂಚಿಂದ ಇಂಟ್ರೆಸ್ಟ್ ಇತ್ತಾ? ಇದು ಮೊದಲ ಸಿನಿಮಾ ತಾನೇ ನಿಮ್ಗೆ, ಹೌದಲ್ವಾ?
ಹೌದು.
ಓಕೆ, ಈಗ ಡೈಲಾಗ್ ಕೇಳೋದಕ್ಕೆ ನಾವೆಲ್ಲ ರೆಡಿ ಆಗಿದ್ದೀವಿ. ಡೈಲಾಗ್ ಹೇಳೋದಕ್ಕೆ ನೀವು ರೆಡಿನಾ? ರೆಡಿ? ಎಸ್.
ಲ್ಯಾಜಿ, ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಊನ್ಲೆ, ನೀನೇನ್ ಅನ್ಕಂದಿ?
ನಾ ಟೊಮೆಟೊ ಅನ್ಕೊಂಬಿಟ್ಟಿಲ್ಲಿ.
ಮಬ್ಬ ತರಕಾರಿಲೆ.
ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಕಂಪ್ಯೂಟರ್ ಹಿಡ್ದು.
ಹಾಂ, ಹೌದೇನು?
ಅದೇ ನಿಮ್ಮ ದೂರ ಯಾವದ್ಲೆ?
ನಮ್ಮದ ಹೊಸಪೇಟೆ ತಕ್ಕ ಕುಲ್ಗೆಮ್ಮ.
ಹಾ, ನಮ್ಮ ಮನೆ ದೇವ್ರಲ್ಲಿ ಏಕೆ ವರ್ಷ ಆಡ್ ಬ್ಯಾಟಿಂಗ್ ಮಾಡ್ತೀವಿ ನಾವು ಅಲ್ಲಿ.
ಹೌದೇನು?
ಹ್ಞೂ ಲೇ. ಎದಕ್ಕೆ ಬಾ ಎಷ್ಟೊತ್ತಾರ ಹಾಸಿಗೆ ಮಾಡ್ತಿಲ್ಲ.
ಮಬ್ ನನ್ ಮಗನ ದಿನಕ್ಕೆ ಇಪ್ಪತ್ತು ಸತ್ಯ ಹುಚ್ಚಾದ್ರೆ ಏಸನ್ ತೆಗ್ದಾಕ್ಲಿ, ಸಾಕಾಗೈತ್ ನಿನ್ ಕಾಳಾಗ.
ಏ ರಾತ್ರಿ ನನಗೆ ನೆನಪೈತ್ ಬೇ, ಅದ್ ಬಂದು ಇಲ್ಲಿ ಹೋದೆ ನಾನು.
ನೀನು ಇಲ್ಲಾರ ಹಾಸಿಗೆಗೆ ನಿಮ್ಮಪ್ಪ ಇದ್ನಾನ?
ಹೋದ್ರ ಅವನು ಹೋದಿರ್ಬೇಕು ಮಬ್ಬ ನನ್ನ ಮಗ ವಾಸ್ ಕೊಟ್ಟು ಹೊಸ ಆಟ ನೋಡಕತ್ತವು.
pappi pappi ಕಾಣೆಯಾಗಿದೆ, ಹುಡುಕಿ ಕೊಟ್ಟವರಿಗೆ ಹತ್ತು ಸಾವಿರ ಬಹುಮಾನ ಕೊಡಲಾಗುವುದು.
ಒಂದು ನಾಯಿ ಹುಡುಕಿದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರ. ನಮ್ಮ ಊರಾಗ ಹಗಲು ರಾತ್ರಿ ಎಮ್ಮೆ ಹುಡುಕಿದ್ರೆ ಒಂದು ರೂಪಾಯಿ ಕೊಡಲ್ಲ, ಇಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಾರ ಅಂದ್ರೆ ಭಾರಿ ಇಲ್ಲಿ ಊರು. ಅದೇ ಹೆಂಗಾರ ಮಾಡಿ ಆ ನಾಯಿ ಹುಡುಕಿ ಇಬ್ರು ನಾ ಐದು ಸಾವಿರ ರೂಪಾಯಿ ನೀವು ಐದು ಸಾವಿರ ರೂಪಾಯಿ ತಗೊಂಡು ನಾ ಒಂದು ಹೊಸ ಸೈಕಲ್ ತಗೊಂಡು
ನಂಗಂದ್ರೆ ಹತ್ತು ಪಾರಿವಾಳ ತಗೊಂಡ್ ಬಾ.
ಬಾಲಿ ಒಂದು ನಾಯಿ ಹುಡ್ಕೊಂಬಲ್ಲಿ.
ಇದಾದ ಪರ್ಸ ನಾಯಿ ಕುನ್ನೆತ್ಕೊಂಬಂದಲ್ಲ.
ಕುನ್ನೆಲ್ ಬದ್ರ ಹೆಸರ pappi ಅಂತ.
ಆ ಪಪ್ಪೆ ಕೊಪ್ಪೆ
ಕೊಪ್ಪೆ ಅಲ್ಲ ನೀನ್ ಅವನು pappi.
ಎಲ್ಲಿಂದ ಕೊಳ್ಳು ಮಾಡ್ಕೊಂಬಂದ್ರಿ?
ನೋಡೇದು ಎಷ್ಟು ಕಷ್ಟಪಟ್ಟು ಹುಡ್ಕೊಂಬಂದೀವಿ, ಕಾಳು ಮಾಡ್ಕೊಂಬಂದೇವು ಅಂತ. ಕಾಳು ಮಾಡ್ಕೊಂಬಂದದ್ದಲ್ಲ ಇದು. ನಾನು ನಮ್ಮ ಫ್ರೆಂಡ್ ಎಷ್ಟು ಕಷ್ಟಪಟ್ಟು ಹುಡ್ಕೊಂಬಂದ ಗೊತ್ತೈತೆ ನಿಂಗೆ?
ಗೊತ್ತಿಲ್ಲಪ್ಪ.
ಏ ಬಾಲ್ಯ, ಅದು ಇವ್ರ ತಾಟ್ನಂದ್ರೆ ತಲೆ ಹಾಪಕತ್ ಬಾ, ಹೋಗಂಬ ನಾವು.
ಹ್ಮ್ ನಂಗೆ ಅರ್ಜೆಂಟ್
ಏ ದುಡ್ಡು ಅರ್ಜೆಂಟ್ ಕೊಡು, ಸ್ವಲ್ಪ ಹೋಗ್ಬ್ರ ಬಾಲಿ.
ಮಗನ, ನಂಗೆ ಅರ್ಜೆಂಟ್ ಬಂದಾಗ ನೀ ಹಿಂಗ ಬಂದಿ ಅನ್ಲೇ?
ಎಲ್ಲಿ ಬಾಲಿ, ಅವತ್ತು ಒಂದು ಬಂದಿದ್ದಲ್ಲ, ಇನ್ನೇ ಮಕ್ಕ ಬರ್ತೀನಿ ಬಾಲಿ.
ಹ್ಞೂ, ಅವನವನ್ ಬೆಂಗಳೂರಾಗ ಉಸಿರಾಡಕ ಒಳ್ಳೆ ಗಾಳಿ ಸಿಗಲ್ತು, ಈ ನನ್ನ ಮಗಂಗೆ ಏಳಕ್ ತಣ್ಣನ್ ಗಾಳಿ ಬೇಕಂತ. pappi ನಮ್ಮ ಸಾಲಿ
pappi, ನೀ ನಮ್ಮ ಶಾಲೆಗೆ ಬರ್ತೀಯ pappi, ನಮ್ಮ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡಿಸ್ತೀನಿ.
ಮಬ್ಬಡ್ ಸಿಕ್ಕೆ ಫಸ್ಟ್ ನೇಮ್ ಬಾಲೆ, ಆಮೇಲೆ ನಿನ್ನ ನಾಯಿನ್ ಕರ್ಕೊಂಬರಂತಿ. ನಿಧಾನ ಹೋಗ್ರಲ್ಲೇ.
ಅಜ್ಜ, ನೀ ಫಸ್ಟ್ ಜಲ್ದಿ ಮ್ಯಾಕ್ ಹೋಗು. pappi, ನಾನು ನಮ್ಮ ಊರಿಗೆ ಹೊಂಟಿದ್ದೀನಿ, ನೀ ನನ್ನ ಜೊತೆ ಬರ್ತೀಯ ಇಲ್ಲ ನಿಮ್ಮ ಓನರ್ ಜೊತೆ ಹೋಗ್ತೀಯ? ನಾನು ನಿಂದೆ ಬರ್ತೀನಂದ್ರೆ ನಾನು ನಿಂದೆ ಬಾ, ಇಲ್ಲಾಂದ್ರೆ ಇಲ್ಲಿದ್ದ ಹೋಗ್ಬಿಡು.
ಸೂಪರ್ ಆಗಿತ್ತು. ಈಗ ಸರ್ ಕೇಳೋಣ ಹೇಗನ್ಸ್ತು ಅಂತ. ಎಸ್ ಸರ್, ಈಗ ನಮ್ಮೆಲ್ಲರ ಪ್ರೀತಿಯ action prince Dhruva Sarja sir ಅವರು, ಅವರೇ ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಿರುವಂತವ್ರು ನಮ್ಮೊಂದಿಗೆ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. sandalwood ಗೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಂತಹ ಬಹದ್ದೂರ್ ಗಂಡು, ಜೊತೆಗೆ ಒಂದು ಇಂಟರ್ವ್ಯೂ ಅಲ್ಲಿ ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಇಷ್ಟೇ ಡೈಲಾಗ್ ಅನ್ನ ಅವರು ಎಷ್ಟೋ ಟೈಮಿಂದ ಕೇಳಿಸ್ಕೊಂತಾನೆ ಇರ್ತಾರೆ. ಎಷ್ಟು ಹೇಗೆ ತಾಳ್ಮೆ ಬರುತ್ತೆ ಅಂದ್ರೆ ಅವ್ರು ಹೇಳಿದ ಒಂದೇ ಮಾತು, ಸಮಯ ಎಲ್ರಿಗೂ ಅಮೂಲ್ಯವಾದದ್ದು, ಅವರೇ ಅಷ್ಟು ಸಮಯ ಕೊಟ್ಟು ಬರ್ತಿದ್ದಾರೆ ಅಂದ್ರೆ ನಾನು ಕೂಡ ಆ ಸಮಯವನ್ನು ಕೊಡ್ಬೇಕಾಗತ್ತೆ ಅಂತ. So thank you so much for coming sir. Screen ಒಂಚೂರು ಬಿಡ್ಬೇಕಿತ್ತು ಸರ್, ಕೆಳಗೆ ಬಿಡ್ಬೇಕು.
ಇಲ್ಲಿ ಬಂದ್ರೆ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಆ, ಎಲ್ಲ ನನ್ನ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ನಾನು ನೋಡಿದ್ದೀನಿ, ಪಪ್ಪಿ. ಆ, ತುಂಬಾನೇ ಒಳ್ಳೆ ಆಕ್ಟ್ರು ನಮ್ಮ ಜಗದೀಶ್ ಅವರು, ಆದಿತ್ಯ ಅವರು, ಮತ್ತೆ ದುರ್ಗಪ್ಪನವ್ರು ಇಲ್ಲಿ. ಅಣ್ಣ ಏ, ಬರೋಣ. ಮತ್ತೆ ರೇಣುಕಾ ಮೇಡಮ್ ಅವ್ರು ಬನ್ನಿ. ನಮಸ್ತೆ. ಇವ್ರು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ತುಂಬಾನೇ ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡಿದ್ದಾರೆ ನಮ್ಮ ದುರ್ಗಪ್ಪನವರು ಹಾಗೂ ರೇಣುಕಾ ಮೇಡಮ್ ಅವರು. ಆ, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಿಮ್ಮ ಅಪ್ಪನಿಗೆ ಹೇಳಲ್ವಾ ನಾಯಿಕಾಯಿ ಅಂತ? ಅದಕ್ಕೆ ಇವ್ರು ಡೈಲಾಗ್ ಹೇಳಿದ್ರೇನೆ ಕರೆಕ್ಟ್ ಆಗಿರುತ್ತೆ ಅಲ್ವಾ?
ಎಸ್, ಕರೆಕ್ಟಾಗಿ ನೆನ್ಪಿಟ್ಕೊಂಡೆ ನಾನು ಫಸ್ಟ್ ಯಾರು ಅಂತ. ಸಖತ್ತಾಗಿ ಹೇಳ್ಕೊಡ್ತೀನಿ.
ಏ ಪರಿಸ್ಯ, ಬೆಳಗ್ಗೆಯಿಂದ ನಾಯಿ ಒದ್ರಕತೈತಿ, ಕರ್ಕೊಂಡ್ ಹೋಗೋದ್ನ ಹೊರಗ.
ಏ ಬಿಡು ಬೇ, ಅಲ್ಲಿ ಹೋಗಿ ನಾನು ಹೇಳಕ್ ಬಿಡಲ್ಲ ಅದು. ಅಪ್ಪ ಅಪ್ಪದಂಗ ಅಪ್ಪ ಕರ್ಕೊಂಡ್ ಹೋಗ್ಬಿಡು ಬೇ.
ಅದಕ್ಕೆ
ಏ ನಿಮ್ಮ ಅವ್ನು ಬೇಬರ್ಸುಳೆ ಮಗನ ನಾಯಿ ಕೈ ಮಾಡಿ ಅಲ್ಲೇ ನನ್ನ ತಗೊಂಡೋಗ ತಗ.
ವಾವ್, ಎಷ್ಟು ಸಹಜವಾದ ಅಭಿನಯ, ಅದ್ಭುತವಾಗಿತ್ತು. ಪಪ್ಪಿ ಸಿನಿಮಾದ ಕಡೆಯಿಂದ dhruvasarja ಸರ್ ಅವ್ರಿಗೆ ಈಗ welcome ಮಾಡ್ತಿದ್ದಾರೆ ಬೊಕ್ಕೆ ಕೊಟ್ಟು.
ಇಲ್ಲ, ಈ ಸಿನಿಮಾದಲ್ಲಿ ಆದಿತ್ಯ ಅವರು ಮತ್ತೆ ಜಗದೀಶ್ ಅವರು, ರೇಣುಕಾ ಮೇಡಮ್ ಅವರು, ಆ, ದುರ್ಗಪ್ಪನವರು, ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟರ್ ಆಯುಷ್ ಸರ್ ಅವರು. ಈ ಚಿತ್ರ ನೋಡ್ದ ನೋಡಾದ್ಮೇಲೆ ಡೆಫಿನೆಟ್ಲಿ ಹೆವಿ ಅನ್ಸುತ್ತೆ. ಅಂದ್ರೆ ಆಮ್, ಒಂದು ನಾಯಿ ಅಂದ್ರೆ ಟೈಟ್ಲ್ ಹೇಳುತ್ತೆ ಪಪ್ಪಿ ಅಂತ, ಬಟ್ ತುಂಬಾನೇ ಚೆನ್ನಾಗಿರುವಂತ ಎಮೋಷನ್ಸ್ ಇದೆ. ದಯವಿಟ್ಟು ಎಲ್ರೂ ಈ ಚಿತ್ರನ ಚಿತ್ರಮಂದಿರದಲ್ಲೇ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕೆಂದರೆ ಎಲ್ಲ ಆ, ಹೊಸ ಪ್ರತಿಭೆಗಳಿಗೆ ನಮ್ಮ ಇಡೀ ಕನ್ನಡ ಕಲಾಭಿಮಾನಿಗಳು ಯಾರೂ ಕೈ ಬಿಟ್ಟಿಲ್ಲ. ಈ ಚಿತ್ರನೂ ಚಿತ್ರಮಂದಿರದಲ್ಲಿ ನೋಡಿ ಎಲ್ರಿಗೂ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೀವು ಯಾರಿಗೂ ಕೈ ಬಿಟ್ಟಿಲ್ಲ, ದಯವಿಟ್ಟು ಕಲಾವಿದ್ರ ಕೈ ಹಿಡೀರಿ. ಇವ್ರು ನಿಜವಾದ ಕಲಾವಿದರು. So all the very best ಇಡೀ ಎಂಟೈರ್ ಟೀಮ್ಗೆ ಹಾಗೂ ನಮ್ಮ ಪ್ರೊಡ್ಯೂಸರ್ ಅಂದಪ್ಪನವರು. ಸೊ ಇಡೀ ಎಂಟೈರ್ ಟೀಮ್ಗೆ ಪಪ್ಪಿಗೆ ಆಲ್ the very best ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jaya Anjaneya.
So Pappi ಅಂತ ಬಂದ್ಮೇಲೆ ವೇದಿಕೆಯಲ್ಲಿ ಪಪ್ಪಿ ಕೂಡ ಬರ್ಬೇಕು, ಕಾಯ್ತಾ ಇದೆ ಅಲ್ಲೊಂದು puppy. So it's a present. Pappi ಸಿನಿಮಾದ ನಿರ್ದೇಶಕರು ಆಯುಷ್ ಪಪ್ಪಿ ಅವರು ಈಗ ಆಲ್ರೆಡಿ ಫಸ್ಟ್ ಲವ್ ಎನ್ನುವಂತಹ ಒಂದು ಸಿನಿಮಾವನ್ನ ಮಾಡಿದ್ದು ಎರಡನೇ ಸಿನಿಮಾ ಅವರಿಗೆ. ಹಾಗೆ ಪ್ರೊಡ್ಯೂಸರ್ ಅಂದಪ್ಪ ಸಂಕನೂರು, ಧ್ರುವ ಸರ್ಜಾ ಸರ್ ಕಳ್ದೋಗ್ಬಿಟ್ಟಿದೆ, ಈಗ ನೋಡ್ತಾನೆ ಇದ್ದಾನೆ. ಪ್ರೊಡ್ಯೂಸರ್ ಅಂದಪ್ಪ ಸಂಕನೂರು ಅವರು, ಹಾಗೆ D O P
ಅಣ್ಣ, ನಾಯಿಗೂ ಈ ಕಡೆ ಆ ಕಡೆ ಅಂತೀಯಲ್ಲ ಏನಣ್ಣ ನೀನು?
speciality of Manu sir ಅದು.
ಅದಕ್ಕೂ ಫೋಟೋ ಕಳಿಸ್ತೀಯಣ್ಣ?
ಚಿತ್ರತಂಡದ ಅದ್ ಮೆಸೇಜ್ ಹಾಕ್ಬೇಕು, ಇಲ್ಲದೆ ಕಳ್ಸಲ್ಲ ಅವ್ರು. ಸಿನಿಮಾದ ಡಿಒಪಿ ಸುರೇಶ್ ಬಾಬು ಅವರು, ಎಡಿಟರ್ ಎನ್ ಎಂ ವಿಶ್ವ ಅವರು, ಹಾಗೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಹಾಗೆ ಮ್ಯೂಸಿಕ್ ಶ್ರೀಧರ್ ಕಶ್ಯಪ್, ರವಿ ಬಿಳ್ಳೂರು, ಗಾಯಕ ನಿಂಗಪ್ಪ ದೋಣಿ ಅವರು, ಹಾಗೆ ಟೈಟ್ಲಿಂಗ್ ಅಲ್ಲಿ ಸಹಾಯ ಮಾಡಿರುವಂತಹ ಪ್ರವೀಣ್ ಲಕ್ಷ ಅವರು, ಹಾಗೆ ಕಲಾವಿದರಾಗಿರುವಂತಹ ಜಗದೀಶ್, ಆದಿತ್ಯ, ದುರ್ಗಪ್ಪ ಕಂಬ್ಳಿ ಅಂಡ್ ರೇಣುಕಾ ದೇಸಾಯಿ ಅವರು. ಇದು ಪಪ್ಪಿ ಚಿತ್ರತಂಡ.
ನಿಮ್ದು ಎಷ್ಟಿದೆ ಕ್ವಾಲಿಟಿ ಅಂದ್ರೆ ಒಂದೊಂದು ಪಿಂಪಲ್ ಕಾಣುತ್ತೆ, ಅದಕ್ಕೆ ಲೈಟ್ ಮುಂದೆ ನಿಂತ್ಬಿಡಿ.
ಕಬಾಬ್.
ಇದು ಮೊದಲನೇ ಚಿತ್ರನಾ? ಮೊದಲನೇ ಚಿತ್ರನಾ ಇದು?
ಹ್ಞೂ ರೀ.
ಇದು ಫಸ್ಟ್ನೇದನ ಅಂತಾರೆ.
ಮಾತಾಡು ಮತ್ತೆ.
ಇದು ಫಸ್ಟ್ನೇದ್ರಿ ಅಂತ ಹೇಳಿ ಸರಿ.
ಇಲ್ರಿ, ಮಾಡಿಲ್ರಿ.
ಸೊ ನೆಕ್ಸ್ಟ್ ನಿಂಗೆ ಇಂಟ್ರೆಸ್ಟ್ ಇದೆಯಾ ಸಿನಿಮಾದಲ್ಲಿರೋದಕ್ಕೆ? ಏನಾದ್ರೂ ಹೇಳು. ನೆಕ್ಸ್ಟ್ ಚಾನ್ಸಸ್ ಬಂದ್ರೆ ಇದೆಲ್ಲ ನೋಡಿ, ಆಕ್ಟಿಂಗ್ ನೋಡಿ, ನೆಕ್ಸ್ಟ್ ಚಾನ್ಸ್ ಬಂದ್ರೆ ಆಕ್ಟ್ ಮಾಡ್ತೀಯಾ?
ಮಾಡ್ತೀರಿ, ಬಂದ್ರೆ ಮಾಡ್ತೀವಿ, ಇಲ್ಲಂದ್ರೆ ಇಲ್ರಿ.
ಆಯ್ತಣ್ಣ, ಹನುಮಂತ ದೇಶಕ ನೋಡ್ದಂಗಾಯ್ತು.
ಎಲ್ರಿಗೂ ನಮಸ್ಕಾರ.
Thank you.
ಚ- ಪಪ್ಪಿ ಚಿತ್ರದ ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡ್ರಿ. ಮೇ ಒಂದಕ್ಕೆ ರಿಲೀಸ್ ಆಕತಿ.
ಧ್ರುವ ಸರ್ ಮುಂದೆ ಡೈಲಾಗ್ ಹೇಳ್ದಲ್ಲ, ಹೆಂಗ?
ಅವ್ರ ಸಿನಿಮಾ ಯಾವ್ದು ನೋಡಿದ್ಯಾ ನೀನು?
ನೋಡಿಲ್ರಿ.
ಆನೆಸ್ಟ್.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಆದಿತ್ಯ ಅಂತ. ಪಪ್ಪಿ ಸಿನಿಮಾದಲ್ಲಿ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅಯ್ಯ, ಮಾಡಿದ್ದು ಹೇಳ್ಬೇಕು ಫಸ್ಟ್.
Oh my God. ನಿಂಗೆ ಹೇಗ್ ಬಂತು ಚಾನ್ಸ್, ಅದ್ರ ಬಗ್ಗೆ ಹೇಳು. ಅವ್ನ್ ರೀಲ್ಸ್ ಮಾಡ್ತಿದ್ದ, ಅದನ್ನ ನೋಡಿದ್ರು ಸರ್ ಅಂತ, ನಿಂಗೆ ಹೇಗೆ ಅಂತ.
ಈಗ ಡೈರೆಕ್ಟರ್ ಇದಾರಲ್ಲ, ಅವ್ರು ನಮ್ಮ ಮಾಮ.
ಮುಂದೆ ಮುಂದೆ. ಆ.
ಅಂದ್ರೆ ಮಾಮ ಅಂದಿದ್ಕೆ ಏನು ಕರ್ಕೊಂಡಿಲ್ಲ. ಫಸ್ಟು ನಮ್ಮ ತಡ್ರಿ ಅಪ್ಪಾರ ಸ್ವಲ್ಪ. ಫಸ್ಟು ಉತ್ತರ ಕರ್ನಾಟಕ ಭಾಷೆಯವ್ರನ್ನ ಹುಡುಕ್ತಿದ್ರ. ನನಗೂ ಕೇಳಿದ್ರು ನಿಮ್ಮ ಫ್ರೆಂಡ್ಸ್ ಯಾರು ಇದ್ರ ಅಂತ. ಇಲ್ಲ ನಾನು ಮಾಡ್ತೀನಿ ಅಂದೆ. ಏ ನಿನ್ ಕೈಲಾಗಲ್ಲ, ನೀನು ಬೆಂಗಳೂರಲ್ಲಿ ಇರ್ತೀಯಲ್ಲ, ಎಲ್ಲ ಮರ್ತೋಗಿರ್ತೀಯ ಅಂದರು. ಏ ನೀನು ಬೇಡ ಅಂದರು. ಅವಾಗ ನಾನು ಸೇರ್ಕೊತೀನಿ ಅಂತ ಹೇಳ್ದೆ. ಮತ್ತೆ ಏನು ಕೇರ್ ಮಾಡಲಿಲ್ಲ. ಅವಾಗ ಉತ್ತರ ಕರ್ನಾಟಕ ಭಾಷೆದ ರೀಲ್ಸ್ ಮಾಡಿ ಮಾಡಿ ಕಳಿಸ್ತಿದ್ದೆ. ಅವ್ರು ನೋಡಿ ಸೆಲೆಕ್ಟ್ ಮಾಡ್ಕೊಂಡು. ಎಲ್ರಿಗೂ ದಯವಿಟ್ಟು ಮೇ ಒಂದಕ್ಕೆ ನಮ್ಮ ಪಪ್ಪಿ ಸಿನಿಮಾ ರಿಲೀಸ್ ಆಕೈತಿ, ಎಲ್ರೂ ಥಿಯೇಟ್ರಿಗೆ ಬಂದು ನೋಡ್ರಿ.
ಓಕೆ, ಒಂದು ಅನುಭವ ಹೇಳ್ಕೊತೀನಿ ಸರ್ ದಯವಿಟ್ಟು ಈ ಕಲಾವಿದನ ಬಗ್ಗೆ. ಇವನ್ ಪುಟ್ಟ ಬಾಲಕ ಏನಿದಾನಲ್ಲ, ಫಸ್ಟ್ ನನಗೆ ಒಂದು ಉತ್ತರ ಕರ್ನಾಟಕದ ಭಾಷೆದ ಒಂದು ಸೊಗಡಿಂದ ಹುಡುಗ ಬೇಕಾಗಿತ್ತು. ತುಂಬಾ ರೀಲ್ಸ್ ಬೇರೆ ಬೇರೆ ನೋಡ್ತಾ ಇದ್ದೆ. ಸೊ ನನ್ಗೆ ಯಾರೂ ಸೆಟ್ ಆಗ್ತಾ ಇದ್ದಿಲ್ಲ. ಸೊ ಅವಾಗ ಇವಂದೊಂದು ರೀಲ್ ನೋಡಿದೆ, ಜಗದೀಶ್ ಅಂತ ಒಂದು ರೀಲ್ಸ್ ಬರ್ತದೆ, ಅದು ನೋಡಿ ನನಗೆ ತುಂಬಾ ಆಶ್ಚರ್ಯ ಆಯ್ತು. ಪಕ್ಕ ನನ್ನ ಸಬ್ಜೆಕ್ಟ್ಗೆ ಇವನು ಹೇಳ್ ಮಾಡಿಸ್ದಂಗಿದಾನಂತ. ಅದಾದ್ಮೇಲೆ ನನಗೆ ಇಷ್ಟ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಏನಂತಂದ್ರೆ, ಫೋನ್ ಹಚ್ಚಿದೆ, ನಾವು ಇನ್ಸ್ಟಾಗ್ರಾಮಲ್ಲಿ ಇತ್ತು, ನಂಬರ್ ಹಾಕಿದ್ದಿಲ್ಲ. ಮತ್ತು ಅವ್ರ ಅಣ್ಣ ಬೀರಪ್ಪ ಅಂತ ಇದ್ದಾರೆ, ಅವ್ರ ನಂಬರ್ ತಗೊಂಡು ಇದು ಮಾಡಿದ್ರೆ, ಸರ್ ದಯವಿಟ್ಟು ನಿಮ್ಮ ತಮ್ಮನ್ನ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಅದೇ ಏನಾದರೂ ನಮ್ಮ ಮೈಸೂರು ಮಂಡ್ಯ ಸೈಡು ಈ ಕಡೆನೇ ಹೇಳಿದ್ರೆ ಈ ಬೆಳಿಗ್ಗೆನೆ ಬಂದ್ಬಿಡ್ತಿದ್ರು, ಸರ್ ಹೇಳಿ ಸರ್ ಯಾವ ಥರ ಸಬ್ಜೆಕ್ಟು ಏನಂತ. ಬಟ್ ಇವಂದು ವಿಷಯದಲ್ಲಿ ಹಂಗಾಗ್ಲಿಲ್ಲ, ಎಲ್ಲ ಉಲ್ಟಾ. ಯಾವ ಪಿಕ್ಚರಾ? ಏ ಇಲ್ರಿ ಸರ್, ಹಂಗೆಲ್ಲ ಕಳ್ಸಕ್ ಬರಂಗಿಲ್ರಿ, ನಾವು ಕಳ್ಸ.